ಹೇಳಿ ಸರ್ ಇದು.
ಸರ್ ಇದು ಮುಳುಬಾಗ್ಲು dose ಅಂತ, ಇದು ತುಂಬಾ ಸ್ಪೈಸಿ ಆಗಿರುತ್ತೆ ಒಂದು.
ಓಕೆ
ಸರ್ ಇದು ಪನ್ನೀರ್ ಟಿಕ್ಕಾ ಅಂತ.
ಅಬ್ಬಬ್ಬ, ಮೂರಲ್ಲ ನಾಲ್ಕಲ್ಲ ಇಪ್ಪತ್ತೈದು ಥರ ಸ್ವೀಟ್ಸು.
ಸರ್ ನಮಸ್ತೆ, ಕ್ಯಾಟ್ರಿಂಗ್ ಬಗ್ಗೆ ಎಲ್ಲ ತಿಳ್ಕೊಡಿ ಸರ್.
ನಮಸ್ತೆ ಸರ್.
ನಾವು
ಸರ್ ನಮ್ದು ಉದಯ ಕ್ಯಾಟ್ರಿಂಗ್ ಅಂತ, ಜಯನಗರ್ ಸಿಕ್ಸ್ ಬ್ಲಾಕ್ ಯಡಿಯೂರಲ್ಲಿ ಇದೆ.
ಓಕೆ ಹಾಂ
ಅದೇ ರೀತಿ ಯಾವುದೇ ರೀತಿ ಫಂಕ್ಷನ್ ಆಗ್ಲಿ, ಒಂದು ನಾಮಕರಣ ಆಗ್ಲಿ, ಒಂದು ಮದುವೆ ಆಗ್ಲಿ, ಯಾವುದೇ ರೀತಿಯ ವಿವಿಧ ಸಮಾರಂಭಗಳಿಗೂ ಸಹ ನಮ್ಮ ಯಜಮಾನ್ರು ಯಾವುದೇ ರೀತಿ ತೊಂದ್ ಕುಂದು ಕೊರತೆ ಇಲ್ದಂಗೆ ಅಚ್ಚುಕಟ್ಟಾಗಿ ಒಂದು ಅದನ್ನ ನಡೆಸ್ಕೊಡ ಅವ್ರದ್ದು ಮನೆ ಕಾರ್ಯ ಅನ್ನೋ ಒಂದು ಅಲ್ಲಿಗೆ ಬಂದು ಮಾಡ್ಕೊಡ್ತಾರೆ ಸರ್.
ಹ್ಞೂ ಹಾಂ ಹ್ಞೂ
ಅದ್ರಿಂದ
ಹೇಳಿ ಸರ್, ಇದು ಒಂದು ಜೆ ಕೆ ಗ್ರ್ಯಾಂಡಲ್ಲಿ ಯಾವ ಥರ ಫಂಕ್ಷನ್ಗೆ ಎಷ್ಟು ಜನಕ್ಕೆ ಮಾಡ್ತಾ ಇದ್ದೀರಾ ಅಡುಗೆ?
ಸರ್ ಜೆ ಕೆ ಗ್ರ್ಯಾಂಡ್ ನಿನ್ನೆಯಿಂದ ನಡೀತಾ ಇದೆ. ನಿನ್ನೆ ಮಾರ್ನಿಂಗ್ ಇಂದಲ್ಲ, ಮಾರ್ನಿಂಗ್ ಇಂದ ನಡೀತಾ ಇದೆ.
ಹಾಂ
ಆ ಮಾರ್ನಿಂಗ್ ಇಂದ ನಡೀತಾ ಇರೋದು ಇವತ್ತು ಈವ್ನಿಂಗ್ ಕ್ಲೋಸ್ ಆಗುತ್ತೆ ಸರ್.
ಓಕೆ,
ಇನ್ನೂ ಐಟಮ್ ಇದಲ್ಲ, ಅಲ್ಲಿದೆ, ಬನ್ನಿ ನೋಡಿ
ಹೌದು, ಬನ್ನಿ ಸರ್ ಹೋಗೋಣ. ಹಾಂ ಹೇಳಿ ಸರ್, ಇದು ಇವತ್ತಿನ ಸ್ಪೆಷಲ್ ಆಗಿ ಏನು ಮಾಡಿರುವಂಥದ್ದು ಇದು?
ಸರ್. ನಮಸ್ತೆ. ನಮ್ದು ಇವತ್ತು mcktail ನಮ್ದೇ ಎಲ್ಲ, ಆಲ್ಮೋಸ್ಟ್ ಎಲ್ಲ ನಮ್ದೇ.
ಹಾಂ ಓಕೆ
ಅಂದ್ರೆ ಓನ್ ಫ್ಯಾಕ್ಟರಿ ಇದು ಮ್ಯಾನುಫ್ಯಾಕ್ಚರ್ ಅಂತಾರಲ್ಲ, ಅದೇ ರೀತಿ.
ಓಕೆ
ಯಾವುದೇ ರೀತಿ ನಾವು ಬೇರೆ ಕಡೆ ಆರ್ಡರ್ ಕೊಡೋದು ಆ ತರ ಮಾಡೋದು ಆ ತರ ಏನು ಮಾಡಲ್ಲ.
ಓಕೆ
ಇದೇನಂದ್ರೆ ಬೆರಿ ಬ್ಲಾಸ್ಟ್ ಅಂತ, ಬೆರಿ ಬ್ಲಾಸ್ಟ್ ಅಂತ.
ಬೆರಿ ಬ್ಲಾಸ್ಟ್ ಇದು. ಓಕೆ, ಇದು ವಾಟರ್ ಮೆಲನ್ದು.
ಅಲ್ಲಿ ಇನ್ನೊಂದು ವಾಟರ್ ಮೆಲನ್ ಅಂತ ಇದೆ. ಹೌದು, ಇನ್ನೊಂದು ಲೀಚಿ ಅಂತ ಇದೆ.
ಓಕೆ, ಲಿಚಿ ಅಂತ ಇರೋದು. ಓಕೆ,
ಹೌದು, ನಿಮ್ಗೆ ಯಾವ ತರ ಎಕ್ಸ್ಪೆಕ್ಟೇಷನ್ ಮಾಡ್ತೀರಾ ಸರ್, ಅದೇ ರೀತಿ ನಾವು ಐಟಮ್ನ ನೀವು ಏನ್ ಕೇಳ್ತಾರೆ ನಾವು ಅದನ್ನ ಫುಲ್ಫಿಲ್ ಮಾಡೋ ಮಾಡ್ಕೊಡೋ ಜವಾಬ್ದಾರಿ ನಮ್ದು ಸರ್.
ಹಾಂ
ಯಾಕೆಂದ್ರೆ ಯಾಕೆಂದ್ರೆ ಅದು ಕರ್ತವ್ಯ ಆಗಿರುತ್ತೆ.
ಓಕೆ
ಉದಯ ಕ್ಯಾಟ್ರಿಂಗ್ ಆಗ್ಲಿ, ಅಲ್ಲಿ ಮಾಡುವಂತ ಕೆಲಸ ಒಂದು ಅದೊಂದು ಅವ್ರವ್ರ ಜವಾಬ್ದಾರಿ ಒಂದು.
ಹಾಂ
ನೀವ್ ಏನ್ ಕೇಳಿದ್ರು ಯಾವುದೇ ರೀತಿ ಇಲ್ಲ ಇಲ್ಲ ಈ ಐಟಮ್ ಇಲ್ಲ ಆ ಐಟಮ್ ಇಲ್ಲ ಆ ತರ ಯಾವುದೇ ರೀತಿ ಹೇಳೋದು ಒಂದು ಇದು ಬರಲ್ಲ ಅಲ್ಲಿ ಆ ಸನ್ನಿವೇಶ.
ಓಕೆ ಹಾಂ ಓಕೆ
ನೀವ್ ಏನ್ ಕೇಳ್ತೀರ ಅದನ್ನು. ಆ ಕಡೆ ಲಿಚ್ಚಿ ಮಿಲ್ಕ್ ಶೇಕ್ ಇದೆ, ಇನ್ನು ಮುಂದೆ ಹೋಗ್ಬೇಕು.
ಓಕೆ
ಡ್ರೈ ಫ್ರೂಟ್ಸ್ ಇದೆ, ಇಮಿಡಿಯೇಟ್ ಕಿವಿ ಜ್ಯೂಸ್ ಇದು ಸರ್.
ಓಕೆ
ಇದು ಇದು ಕಿವಿ ಜ್ಯೂಸ್.
ಹಾಂ ಹೇಳಿ.
ಎಲ್ಲ ವೆರೈಟಿ ನೀವು ಯಾವ ತರ ಕೇಳ್ತೀರ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ.
ಕಿವಿ ಜ್ಯೂಸ್ ಇದು ಆ ಥರ ಫ್ರೂಟ್ಸಲ್ಲಿ ಮಾಡ್ಕೊಡ್ತೀರಾ?
ಹೌದು, ಇದು ಕೋಕೋನಟ್ ಮಿಲ್ಕ್ ಶೇಕ್ ಅಂತ.
ಕೋಕೋನಟ್ ಇದು.
ಹೌದು, ಇದು ಈ ಕಡೆ ಹೋದ್ರೆ ಸರ್ ಡೇಟ್ಸ್ ಅಂತ ಬರುತ್ತೆ ಸರ್.
ಓಕೆ
ಎಲ್ಲ ತರ ಒಂದ್ ನಾಲ್ಕು ತರ ವೆರೈಟಿ. ಆಮೇಲೆ ಸ್ಟಾರ್ಟರ್ ಬೇಕು ಅಂದ್ರೆ ನಿಮ್ಗೆ ಸ್ಟಾರ್ಟರ್.
ಓಕೆ, ಇದು ಡ್ರೈ ಫ್ರೂಟ್ಸಲ್ಲಿ ಮಾಡಿರುವಂಥದ್ದು.
ಹೌದು ಸರ್, ಹೌದು, ಡ್ರೈ ಫ್ರೂಟ್ಸ್ ನಮ್ದೇ ಓನ್ ಮ್ಯಾನುಫ್ಯಾಕ್ಚರ್ ಸರ್. ಇದೇನ್ ಬೇರೆ ತರ ಬೇರೆ ಕಡೆ ಎಲ್ಲ ತಂದೇನೋ ಮಾಡಕ್ಕೂ ಅಲ್ಲ, ನಮ್ದೇ ಎಲ್ಲ ಐಟಮ್ ಎಲ್ಲ.
ಓಕೆ, ನಿಮ್ಮದೇ ಓನು. Okay ಓಕೆ
ಸ್ಟಾರ್ಟರ್ ಅಲ್ಲಿ ಬಂದು ನಿಮ್ಗೆ ಯಾವ್ದು ಕೇಳ್ತಾರೆ ಅಷ್ಟ್ ಆ ತರ ಸ್ಟಾರ್ಟರ್ಸ್ ವ್ಯವಸ್ಥೆ ಮಾಡ್ಕೊಡ್ತಾರೆ ಸರ್ ಅವ್ರು.
okay okay fine.
okay Okay, ಆ ಕಡೆ ಹೋಗೋಣ ಬನ್ನಿ.
Okay, thank you.
Okay
ಹಾಂ ಸರಿ ಹೇಳಿ, ಎಷ್ಟೆಲ್ಲ ವೆರೈಟಿ ಸ್ವೀಟ್ಸ್ ಮಾಡಿದ್ದೀರಾ?
ಸರ್, ತುಂಬಾ ರೀತಿಲೇ ಇದೆ, ಒಂದು ಎರಡು ಅಂತ ಹೇಳಕ್ಕಾಗಲ್ಲ.
Okay okay
ಒಂದ twenty twenty five varieties item ಬರುತ್ತೆ.
okay okay
ಎಲ್ಲ ಓನ್ ಮ್ಯಾನುಫ್ಯಾಕ್ಚರೇ ಸರ್.
okay
ಇದೇನು ಹೊರಗಡೆಯಿಂದ ತರ್ಸೋಂಥದ್ದೇನಿಲ್ಲ, ಎಲ್ಲ ನಮ್ಮರೇ ಎಲ್ಲ ರೆಡಿ ಮಾಡೋದು ಖುದ್ದಾಗಿ.
okay okay ಓಕೆ ಇದೆಲ್ಲ ಸ್ವೀಟ್ಸ್ ಏನೇನು?
ಹೌದು ಸರ್, ಹೌದು ಸರ್, ಎಲ್ಲ ಇದೆಲ್ಲ ಸ್ವೀಟ್ಸ್ ಸರ್ ಇದೆಲ್ಲ.
ಇದೆಲ್ಲ ಕಾಣ್ತಾ ಇರೋದೆಲ್ಲ ಸ್ವೀಟ್ಸ್ ಏನೇ?
ಹೌದು ಹೌದು ಸರ್, ಹೌದು.
ಓಕೆ,
ಸರ್, ಇದು ಮುಳುಬಾಗ್ಲು dose ಅಂತ.
ಓಕೆ.
ಇದು ತುಂಬಾ ಸ್ಪೈಸಿ ಆಗಿರುತ್ತೆ ಒಂದು.
ಹೌದು.
ಆಮೇಲೆ ಜನರಿಗೆ ತುಂಬಾ ಅಟ್ರಾಕ್ಟ್ ಆಗುತ್ತೆ. ಈ ಮಸಾಲೆ dose ಯಾವ ತರ ಇರುತ್ತೆ, ಇದು ಒಂದು ಅವ್ರ ಕಡೆ ಮುಳುಬಾಗ್ಲು ಒಂದು ಇದ್ರ ಕಡೆ ಯಾವ ತರ ಒಂದು ಒಂದೊಂದ್ ಕಡೆ ಒಂದೊಂದ್ ನೇಮ್ ಇರುತ್ತೆ, ಒಂದೊಂದ್ food ಆಗ್ಲಿ ಏನೇ ಆಗ್ಲಿ.
ಅಟ್ರಾಕ್ಟ್ ಆಗುತ್ತೆ. ಓಕೆ. ಹಾಂ, ಹೌದು ಹೌದು.
ಅದೇ ತರ ಒಂದು ಹೈಜಿನಿಕ್ food ಎಲ್ಲ ಇಷ್ಟಪಡೋಂಥದ್ದು, ಎಲ್ಲರೂ ಚೆನ್ನಾಗಿರುತ್ತೆ.
ಹಾಂ. ಓಕೆ
ಒಂದ್ ಟೇಸ್ಟ್ ವೈಸ್ ಆಗ್ಲಿ ಏನೇ ಆಗ್ಲಿ.
ಓಕೆ ಹೌದು.
ಎಲ್ಲ ಉದಯ ಕ್ಯಾಟ್ರಿಂಗ್ ಮುಳುಬಾಗ್ಲು dose ಎಲ್ಲ ಟೇಸ್ಟ್ ಮಾಡಿ ಅಂತ ಕೇಳ್ಕೊತಾ ಇದೀವಿ
ಓಕೆ ಓಕೆ ಓಕೆ. ಇದು ಏನೇನೆಲ್ಲ ಐಟಮ್ ಹಾಕಿ ಮಾಡ್ತೀರಾ ಸರ್? ಇದು ಮೇನ್ ಸ್ಪೆಷಲ್ ಇದು.
ಸರ್. ಇದು dose ಹಿಟ್ಟಿರುತ್ತೆ, ಆಮೇಲೆ ಕೆಂಪು ಚಟ್ನಿ ಯೂಸ್ ಮಾಡ್ಕೊತಾರೆ.
ಹಾಂ, ಓಕೆ. ಕೆಂಪು ಚಟ್ನಿ ಸ್ಪೆಷಲ್ ಆಗಿರುವಂಥದ್ದು.
ಹೌದೌದು, ಕೆಂಪು ಚಟ್ನಿನೇ ಮೇನ್ ಅಲ್ಲ ಸರ್, ಸ್ಪೈಸಿ ಆಗ್ಬೇಕು ಅಂದ್ರೆ.
ಓಕೆ. ಹಾಂ ಹಾಂ, ಹೌದು ಹೌದು, ಸ್ಪೈಸಿ ಆಗಿ.
ಮತ್ತೆ ನಂದಿನಿ ತುಪ್ಪ, ನಂದಿನಿ ಗೀ ಹಾಕಿದ್ರೆ ಅದೊಂದು ವೆರೈಟಿ.
ನಂದಿನಿ ತುಪ್ಪ ಹಾಕ್ತೀರಾ?
ನಿಮ್ ಇದು ಪನ್ನೀರು ಸರ್, ಇದು ಪನ್ನೀರ್ ಟಿಕ್ಕಾ ಅಂತ.
ಹಾಯ್. ಓಕೆ.
ಇದು ಬಾರ್ಬಿಕ್ಯೂ ಅಂದ್ರೆ ಏನ ಎಲ್ಲ ಲೈಕ್ ಇಷ್ಟ ಪಡ್ತಾರಲ್ಲ ಅಂತ.
ಹಾಂ
ಅಂದ್ರೆ ಎಣ್ಣೆಲ್ ಫ್ರೈ ಮಾಡೋದಕ್ಕೂ ಈ ಸುಡೋದಕ್ಕೂ ಒಂಥರ ಡಿಫ್ರೆಂಟ್ ಇರುತ್ತಲ್ಲ, ಅದರಿಂದ ಎಲ್ಲ ಇಷ್ಟಪಡ್ತಾರೆ.
ಹಾಂ, ಹೌದು.
ಆಮೇಲೆ ಹೈಜಿನಿಕ್ ಆಗಿರುತ್ತೆ, ಚೆನ್ನಾಗಿರುತ್ತೆ, ಸ್ಪೈಸಿ ಆಗಿ.
ಓಕೆ
ಅದ್ರ ಟೇಸ್ಟ್ ಟೇಸ್ಟ್ ಅಲ್ಲೇನು ಅದ್ರಲ್ಲೇನು ಇದಾಗಲ್ಲ.
ಓಕೆ.
ಇನ್ನ ನೆಕ್ಸ್ಟ್ ಇಲ್ಲಿ ಪನ್ನೀರ್ ಕುರ್ಕುರೆ,
ಹಾಂ, ಹೇಳಿ ಸರ್. ಇದು ಪನ್ನೀರ್ ಕುರ್ಕುರೆ ಇದು.
ಪನ್ನೀರ್ ಕುರ್ಕುರೆ ಅಂತ. ಹೌದು.
ಓಕೆ.
ಇನ್ನ ಮತ್ತೆ ಬೇಬಿ ಕಾರ್ನ್.
ಬೇಬಿ ಕಾರ್ನ್ ಇದು.
ಹೌದೌದು.
ಓಕೆ.
ಓಕೆ
ಹಾಂ, ಹೇಳಿ ಸರ್. ಅದು
ಸರ್, ಇದು Subji ಸರ್ ಇದು.
ಸಬ್ಜಿದು.
ಹೌದು.
ಓಕೆ.
ಇದರಲ್ಲಿ ಕ್ಯಾಪ್ಸಿಕಮ್ಮು, ಬಜ್ಜಿ ಮೆಣಸಿನ್ಕಾಯಿ, ಕಾರ್ನ್, ಅಲ್ಲಿಂದ ಹೋದ್ರೆ ಹಾಲು, ಆಮೇಲೆ ಗೋಬಿ, ಬೆಂಡೆಕಾಯಿ, ಅಲ್ಲ ಎಲ್ಲ ವೆರೈಟಿ ಸೇರಿ ಒಂದು ಸ್ಪೈಸ್ ಸ್ಪೈಸಿಯಾಗಿ ಚೆನ್ನಾಗಿರುತ್ತೆ ಸರ್.
ಹಾಂ. ಓಕೆ. ಹಾಂ. ಹ್ಞೂ. ಬೇರೆ ವೆರೈಟಿ ಇದು. ಹಾಂ.
ಅದರಲ್ಲಿ taste wise.
okay Okay.
Okay,
ಹಾಗೇನೆ ಚಟ್ನಿ ಪುಡಿ ಮತ್ತೆ ಏನು ಉಪ್ಪಿನಕಾಯಿ ಈ ಥರ ಹೋದರೂ ಕೂಡ ನಿಮಗೆ ಇದು ಒಂದು ಜೀರಿಗೆ ಚಟ್ನಿ ಪುಡಿ, ಹುರ್ಗಡ್ಲೆ ಚಟ್ನಿ ಪುಡಿ, ಕಡಲೆಕಾಯಿ ಈ ಥರ ಒಂದು ಸುಮಾರು ವೆರೈಟೀಸ್ ಆಫ್ ಚಟ್ನಿ ಪುಡಿಗಳು ಕೂಡ ಇತ್ತು. ಇಷ್ಟೆಲ್ಲ ವೆರೈಟೀಸ್ ಆಫ್ ಐಟಮ್ಸ್ ಮಾಡಿರುವಂಥದ್ದು ಏನೋ ಒಂದು ಉದಯ ಕ್ಯಾಟ್ರಿಂಗ್ ಕಡೆಯಿಂದ ಮಾಡಿರುವಂಥದ್ದು. ಸೊ ನೋಡ್ತಾ ಇರ್ಬೋದು ನೀವು ಎಷ್ಟು ವೆರೈಟೀಸ್ ಆಫ್ ಚಟ್ನಿ ಪುಡಿಸ್ಗಳಿದೆ ಅಂತ. ನೀವು ಕೆಲವು ಮದುವೆಗಳಿಗೆ ಹೋದರೆ ನೋಡಿರ್ಬೋದು ಮೂರು ಥರ ನಾಲ್ಕು ಥರ ಸ್ವೀಟ್ಸು, ಆದರೆ ಇದು ಬಂದು ಇಪ್ಪತ್ತೈದರಿಂದ ಮೂವತ್ತು ಥರ ಒಂದು ಸ್ವೀಟ್ಸ್ನ ಮಾಡಿರುವಂಥದ್ದು. ನೋಡ್ತಾ ಇರ್ಬೋದು ನೀವು ಎಷ್ಟು ಥರ ಎಷ್ಟು ವೆರೈಟೀಸ್ ಆಫ್ ಸ್ವೀಟ್ಸ್ ಇದೆ ಅಂತ.
ಸರ್, ಈಗ ಏನೊಂದು ಉದಯ್ ಕ್ಯಾಟ್ರಿಂಗ್ಗೆ ಒಂದು ಏನು ಫಂಕ್ಷನ್ ಆರ್ಡರ್ ಕೊಡಬೇಕು ಅಂತಂದ್ರೆ ಈಗ ಏನು ಕಸ್ಟಮರು ನಿಮಗೆ ಒಂದು ಆ, ಮುಂದೆ ಸ್ಯಾಂಪಲ್ ನೋಡೋಕೆ ಒಂದು ಅವಕಾಶ ಇದೆಯಾ, ಯಾವ ತರ?
ಹೌದು, ಹೌದೌದು, ಕೇಳೇ ಕೇಳ್ತಾರೆ. ಹೌದು ಸರ್, ಅದು ಎಲ್ಲ ನಿಯರ್ ಬೈ ಅವ್ರಿಗೆ ಏನು ಒಂದು ಕನ್ವೆನ್ಷನ್ ಯಾವ ಯಾವ ನಿಯರ್ ಬೈ ಇರುತ್ತೆ ಅಲ್ಲಿ ಬಂದು ಅವ್ರ ಟೇಸ್ಟ್ ವೇಸು ಕನ್ಫರ್ಮ್ ಮಾಡ್ಕೊಂಡೆ ನಮಗೆ ಬುಕ್ಕಿಂಗ್ ಮಾಡಿದ್ರೆ ಅವಶ್ಯಕ ಅದು ಇದೆ ಸರ್, ಅದು ಅವಕಾಶ ಇದೆ ಇದೆ ಸರ್, ಇದೆ.
ಓಕೆ ಓಕೆ. ಹಾಂ ಹಾಂ. ಆರ್ಡರ್ ಕೊಡು, ಅದು ಒಂದು ಅವಕಾಶ ಇದೆ. Okay okay, thank you sir.
Okay sir, all the best sir, thank you
Okay, thank you. ಹಾಂ, ಹೇಳಿ ಸರ್.
ಸರ್. ಇದೇ ರೀತಿ ಇನ್ನೇನು ಇಲ್ಲ. ಉದಯ್ ಕ್ಯಾಟ್ರಿಂಗ್ ಅಂದ್ರೆ ಒಂದು ವಿಶ್ವಾಸ, ಒಂದು ನಂಬಿಕೆ.
ಹಾಂ ಹಾಂ.
ಆ ನಂಬಿಕೆ ಯಾವತ್ತೂ ಕಳ್ಕೊಳ್ಳಲ್ಲ. ವಿಶ್ವನಲ್ಲಿ ಅದೊಂದು food ಡಿಪಾರ್ಟ್ಮೆಂಟ್ ಅಲ್ಲಿ ಒಂದು ವಿಶ್ವಾಸ ಎಲ್ಲರಲ್ಲೂ. ಒಂದು ಗ್ರಾಹಕರು ಅಂದ್ರೆ ಅವರು ನಮ್ಗೆ ಅವರು ಒಂದ್ ಕೆಲಸ ಕೊಡ್ತಾರೆ, ಆ ಕೆಲಸನ ಪೂರೈಸದೆ ಈ ಉದಯ್ ಕ್ಯಾಟ್ರಿಂಗ್ ನ ಕೆಲಸ.
ಹೌದು ಹೌದು ಹೌದು.
Okay, thank you.
Okay, thank you sir.
ಸ್ನೇಹಿತರೆ, ಈ ಒಂದು marrige function ನಡೆದಿದ್ದು ಏನು ಜೆ ಕೆಂಗೇರಿಲಿರುವಂಥ ಜೆ ಕೆ ಗ್ರ್ಯಾಂಡ್ ಅರೇನಾದಲ್ಲಿ. ಸೊ ಈ ಒಂದು ಫಂಕ್ಷನಲ್ಲಿ ಮೂರು ಸಾವಿರ ಜನಕ್ಕೆ ಒಂದು ಅಡುಗೆ ಕ್ಯಾಟ್ರಿಂಗ್ನ ಉದಯ ಕ್ಯಾಟ್ರಿಂಗ್ ಕಡೆಯಿಂದ ವಹಿಸ್ಕೊಂಡಿದ್ರು. ಸೊ ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಮತ್ತು ಈ ಒಂದು ಕ್ಯಾಟ್ರಿಂಗ್ ಇಷ್ಟವಾದರೆ ನೀವು ಕೂಡ ಒಂದು ಆರ್ಡರ್ನ ಮಾಡ್ಬೋದು. Once again, thanks for watching. Take care, bye bye.